ನಮಸ್ಕಾರ ಸ್ನೇಹಿತರೆ, Kannada creator guide channel ಮೇಲೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬಹಳ ಮುಖ್ಯವಾದ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಅದೇನು ಅಂದರೆ, ಬರುವಂಥ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯೂಟ್ಯೂಬ್ನಲ್ಲಿ ಯಾವ ಯಾವ ನಿಶ್ಗಳಿಗೆ ಹೆಚ್ಚು ಗ್ರೋತ್ ಇದೆ, ಯಾವ ನಿಶ್ ಆಯ್ಕೆ ಮಾಡಿದರೆ ಹೊಸ ಕ್ರಿಯೇಟರ್ಗಳು ಕೂಡ ಸಕ್ಸೀಡ್ ಆಗ್ಬೋದು ಮತ್ತು ಫ್ಯೂಚರ್ನಲ್ಲಿ ಯಾವ ಕಂಟೆಂಟ್ ಎವರ್ಗ್ರೀನ್ ಆಗಿರುತ್ತದೆ ಅನ್ನೋದ್ರ ಬಗ್ಗೆ ನೋಡೋಣ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ಏಕೆಂದರೆ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಯೋಚನೆಯಲ್ಲಿದ್ದರು ಅಥವಾ ಈಗಾಗಲೇ ಚಾನಲ್ ಇದ್ದರೂ ಈ ಮಾಹಿತಿ ನಿಮಗೆ ಡೈರೆಕ್ಷನ್ ಕೊಡಬ ಕೊಡೋದು ಖಂಡಿತ ಸ್ನೇಹಿತರೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲು ಒಂದು ಸಣ್ಣ ಟ್ರೂತ್ ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯೂಟ್ಯೂಬ್ನಲ್ಲಿ ಗ್ರೋ ಆಗೋದು camera quality, editing, fancy setup ಇದರಿಂದ ಅಲ್ಲ. ನೀವು ಯಾವ ನಿಶ್ ಆಯ್ಕೆ ಮಾಡ್ತೀರೋ ಆ ನಿಶ್ಗೆ ಫ್ಯೂಚರ್ ಇದೆಯೋ ಇಲ್ಲವೋ ಅನ್ನೋದ್ರ ಮೇಲೆ ನಿಮ್ಮ YouTube growth ಡಿಪೆಂಡ್ ಆಗ್ತದೆ. ಸೊ ಹಾಗಾಗಿ ಈಗ ನೇರವಾಗಿ ನಿಶಸ್ಗೆ ಬರೋಣ ಸ್ನೇಹಿತರೆ. ಮೊದಲನೆಯದು education plus skill based content ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಜುಕೇಷನ್ ಕಂಟೆಂಟ್ ಅಂದರೆ ಸ್ಕೂಲ್ ಬುಕ್ ಪಾಠ ಮಾತ್ರ ಪಾಠ ಮಾತ್ರ ಅಲ್ಲ, on online earning skills, A I tools usage, mobile based skills, editing, designing, ಸ್ಪೋ spoken English, Kannada typing, government exam preparation, ಮಕ್ಕಳ ಲರ್ನಿಂಗ್ ಕಂಟೆಂಟ್, ಇವೆಲ್ಲಕ್ಕೂ ಡಿಮ್ಯಾಂಡ್ ಇನ್ನೂ ಹೆಚ್ಚಾಗುತ್ತೆ. ಜನರಿಗೆ ಡಿಗ್ರಿಗಿಂತ ಸ್ಕಿಲ್ ಬೇಕು. ನಿಮಗೆ ಒಂದು ವಿಷಯ ಚೆನ್ನಾಗಿ ಗೊತ್ತಿದ್ದರೆ ಅದನ್ನು ಸರಳ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡು ಬಲ್ಲಿರಿ ಅಂದರೆ ಈ ನಿಶ್ ನಿಮಗೆ ಗೋಲ್ಡನ್ ಅಪಾರ್ಚುನಿಟಿ ಸ್ನೇಹಿತರೆ. ಇನ್ನು ಎರಡನೇ ನಿಶ್, ಎ ಐ ಮತ್ತು technology explained in simple language. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಎ ಐ ಎಲ್ಲ ಕಡೆ ಇರುತ್ತೆ. ಆದರೆ ಜನರಿಗೆ ಎ ಐ ಬಳಸೋದು ಹೇಗೆ, ಯಾವ ಆ್ಯಪ್ ಮತ್ತು ಯಾಕೆ, ಯಾವ ಟೂಲ್ ಸೇಫು, ಯಾವುದು ಫೇಕು ಅನ್ನೋದು ಗೊತ್ತಿರಲ್ಲ. ಅಲ್ಲಿ ಕ್ರಿಯೇಟರ್ಸ್ಗೆ ಚಾನ್ಸ್ ಇದೆ. ಟೆಕ್ ಎಕ್ಸ್ಪರ್ಟ್ ಆಗಿರಬೇಕು ಅನ್ನೋದು ಬೇಡ, ನೀವು ಬಿಗಿನರ್ಸ್ ಲೆವೆಲಲ್ಲಿ ಎಕ್ಸ್ಪ್ಲೇನ್ ಮಾಡಿದರೂ ಸಾಕು. ಕನ್ನಡ ಲ್ಯಾಂಗ್ವೇಜ್ನಲ್ಲಿ ಎ ಐ ಎಕ್ಸ್ಪ್ಲೇನ್ ಮಾಡುವವರು ಇನ್ನೂ ಕಡಿಮೆ ಇದ್ದಾರೆ ಸ್ನೇಹಿತರೆ. ಇದು ಒಂದು ನಿಮಗೆ ದೊಡ್ಡ ಅಡ್ವಾಂಟೇಜ್ ಸ್ನೇಹಿತರೆ. ಇನ್ನು ಮೂರನೇ ನಿಶ್, ಪರ್ಸ್ನಲ್ ಫೈನಾನ್ಸ್ ಮತ್ತು ಮಿಡಲ್ ಕ್ಲಾಸ್ ಮನಿ ಮ್ಯಾನೇಜ್ಮೆಂಟ್ ಸ್ನೇಹಿತರೆ. Investing, saving, insurance, loan, credit card, government schemes, online fraud awareness, ಹೀಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನ ಹೆಚ್ಚು ಫೈನಾನ್ಸಿಯಲ್ ಫೈನಾನ್ಸಿಯಲ್ ಅವೇರ್ನೆಸ್ ಹುಡ್ತಾರೆ. ಆದರೆ ಸಿಂಪಲ್ ಲ್ಯಾಂಗ್ವೇಜ್ ಬೇಕು, ರಿಚ್ ಆಗೋ ಟಿಪ್ಸ್ ಅಲ್ಲ. ಮಿಡಲ್ ಕ್ಲಾಸ್ ಜನ ಎವ್ರಿ ಡೇ ಲೈಫ್ನಲ್ಲಿ ಯೂಸ್ ಆಗುವ ಫೈನಾನ್ಸ್ ಕಂಟೆಂಟ್ ಮಾಡಿದರೆ ಟ್ರಸ್ಟ್ ಬಿಲ್ಡ್ ಆಗುತ್ತದೆ ಸ್ನೇಹಿತರೆ. ಟ್ರಸ್ಟ್ ಬಿಲ್ಡ್ ಆದರೆ ಗ್ರೋತ್ ಗ್ಯಾರಂಟಿ ಸ್ನೇಹಿತರೆ, ಆಟೋಮೆಟಿಕ್ಕಾಗಿ ಬರುತ್ತೆ. ಇನ್ನು ನಾಲ್ಕನೆಯ niche, lifestyle plus real life vlogging with value. Daily vlog ಅಂದರೆ ಏನು ಬೇಕಾದರೂ ಶೂಟ್ ಮಾಡೋದಲ್ಲ.
ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಡಿಯನ್ಸ್ ವ್ಯಾಲ್ಯೂ ಹುಡುಕ್ತಾರೆ. Village life, city struggle, working women life, single parent journey, student life, small business owner life. ನಿಮ್ಮ ರಿಯಲ್ ಸ್ಟೋರಿ ಶೇರ್ ಮಾಡಿದರೆ ರಿಲೇಟೇಬಲ್ ಕಂಟೆಂಟ್ ಆಗುತ್ತೆ. ರಿಲೇಟೇಬಲ್ ಕಂಟೆಂಟ್ ಯಾವಾಗಲೂ ಗ್ರೋ ಆಗುತ್ತೆ ಸ್ನೇಹಿತರೆ. ಈಗ ಐದನೇ ಸ್ನೇಹಿತರೆ, ಹೆಲ್ತು, ಮೆಂಟಲ್ ಹೆಲ್ತು ಮತ್ತು ವೆಲ್ ಬ್ಲೈ ಬೀಯಿಂಗ್ ಸ್ನೇಹಿತರೆ. ಸ್ಟ್ರೆಸ್ ಆಗಲಿ, anxiety, parenting pressure, student pressure, sleep problems, diet habit. So doctor ಆಗಿರಬೇಕಿಲ್ಲ, experience, awareness, cons counselling based information share ಮಾಡಿದರೆ ಸಾಕು. ಫೇಕ್ ಪ್ರಾಮಿಸಸ್ ಇಲ್ಲದೆ ಜೆನ್ಯೂನ್ ಇನ್ಫಾರ್ಮೇಷನ್ ಕೊಟ್ಟರೆ ಆಡಿಯನ್ಸ್ ಟ್ರಸ್ಟ್ ಮಾಡ್ತಾರೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೆಂಟಲ್ ಹೆಲ್ತ್ ಕಂಟೆಂಟ್ಗೆ ಡಿಮ್ಯಾಂಡ್ ತುಂಬ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಇನ್ನು ಆರನೆಯ ನಿಶ್ ವುಮೆನ್ ಫೋಕಸ್ಡ್ ಕಂಟೆಂಟ್ ಸ್ನೇಹಿತರೆ. Home makers, earning ideas, beauty without over makeup, self confidence, safety tips, parenting, health, small business ideas. Women audience loyal ಆಗಿರ್ತಾರೆ. ಒಮ್ಮೆ ಕನೆಕ್ಟ್ ಆದರೆ ಲಾಂಗ್ ಟರ್ಮ್ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ, ಸಪೋರ್ಟ್ ಕೊಡ್ತಾರೆ. ಕನ್ನಡ ವುಮೆನ್ ಕ್ರಿಯೇಟರ್ಸ್ಗೆ ಫ್ಯೂಚರ್ ತುಂಬ ಸ್ಟ್ರಾಂಗ್ ಇದೆ ಸ್ನೇಹಿತರೆ. ಇನ್ನು ಕೊನೆಯದಾದ niche local news, local information ಮತ್ತು hyper local content. National news ಎಲ್ಲರೂ ಕೊಡ್ತಾರೆ ಸ್ನೇಹಿತರೆ, ಆದರೆ ನಿಮ್ಮ ಊರಿನ news, jobs, government offices updates, local problems, local success stories, ಹೀಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಲೋಕಲ್ ಕಂಟೆಂಟ್ಗೆ ಅಲ್ಗೋರಿದಮ್ ಹೆಚ್ಚು ಸಪೋರ್ಟ್ ಮಾಡುತ್ತದೆ, ಕೊಡ್ತದೆ. ಕಾಂಪಿಟೇಷನ್ ಕಡಿಮೆ, ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಸೊ ಈಗ ಒಂದು ಬಹಳ ಮುಖ್ಯ ಪಾಯಿಂಟ್, ನಿಶ್ ಸೆಲೆಕ್ಟ್ ಮಾಡಿ ಮಾಡಿದ ಮೇಲೆ ಎರಡು ಮೂರು ನಿಶ್ ಮಿಕ್ಸ್ ಮಾಡೋ ಮಿಸ್ಟೇಕ್ ಮಾಡಬೇಡಿ. ಒಂದು ನಿಶ್ ಚೂಸ್ ಮಾಡಿ, ಕನಿಷ್ಠ ಆರು ತಿಂಗಳು ಕನ್ಸಿಸ್ಟೆನ್ಸಿ ಇಟ್ಟು ವಿಡಿಯೋ ಹಾಕಬೇಕು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಕ್ಸಸ್ ಸ್ಲೋ ಆಗಿ ಬರುತ್ತೆ, ಓವರ್ ನೈಟ್ ವೈರಲ್ ಆಗೋ ಕಾನ್ಸೆಪ್ಟ್ ಕಡಿಮೆ ಆಗ್ತದೆ ಸ್ನೇಹಿತರೆ. ಕೊನೆಯದಾಗಿ ಹೇಳೋದಾದರೆ, ಬೆಸ್ಟ್ ನಿಶ್ ಅಂದರೆ ಇಂಟರ್ನೆಟ್ ಹೇಳೋ ನಿಶ್ ಅಲ್ಲ, ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಈಸಿ ಆಗೋದು, ನಿಮ್ಮ ಎಕ್ಸ್ಪೀರಿಯನ್ಸ್ ಇದ್ದದ್ದು, ನೀವು ಲಾಂಗ್ ಟರ್ಮ್ನಲ್ಲಿ ಕಂಟಿನ್ಯೂ ಕಂಟಿನ್ಯೂ ಮಾಡಬಲ್ಲದು, ಅದೇ ನಿಮ್ಮ ಬೆಸ್ಟ್ ನಿಶ್ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮಗೆ ಕ್ಲಿಯರಿಟಿ ಕೊಟ್ಟಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಹೇಗೆ ಅಲ್ಗೋರಿದಮ್, ಯೂಟ್ಯೂಬ್ ಅಲ್ಗೋರಿದಮ್ ವರ್ಕ್ ಮಾಡುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಆಗಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸ್ನೇಹಿತರೆ, ನಮಸ್ಕಾರ.